Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿರ್ತೀರಾ ಅಂತ. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಬ್ಯಾಂಗ್ಳೂರ್ ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಇದು ಬ್ಯಾಂಗ್ಳೂರು ನೋಡಿ, ಮೆಟ್ರೋ ಹೋಗ್ತಾ ಇದ್ದೀವಿ, ನಮ್ಮ ಮೆಟ್ರೋ ಇದು. ಅದ್ರ ಫಾಸ್ಟಾಗಿ ನಾವು ಹೋಗ್ತಾ ಇದ್ದೀವೋ, ನಮ್ಮ ಫಾಸ್ಟಾಗಿ ಮೆಟ್ರೋ ಬರ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಒಟ್ಟಿನಲ್ಲಿ ಮುಂದೆ ಹೋದ್ವಿ, ತಿರ್ಗಾ ಮೆಟ್ರೋ ಮೀರ್ಸೋಕ್ಕಾಗುತ್ತಾ? ಅದು ಮೆಟ್ರೋ ಮತ್ತೆ ಬಂದೇ ಬರುತ್ತೆ. ಆಮೇಲೆ ನಾವು ಹೋಗ್ತಾ ಇರೋದು ಹೈವೇ, ಅಂದರೆ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಟು ಮಧುಗಿರಿಗೆ ಹೋಗ್ತಾ ಇದ್ದೀವಿ. ಶ್ರಾವಣ ಅಲ್ವಾ, ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ಮನೆ ದೇವ್ ದೇವ್ರ ದರ್ಶನಕ್ಕೆ ನಾವು ಬೆಂಗಳೂರಿಂದ ಮಧುಗಿರಿಗೆ ಹೋಗಲೇಬೇಕು. ವರ್ಷಕ್ಕೊಂದೆರಡು ಸಲ ಆದರೂ ನಮ್ಮ ಮನೆ ದೇವ್ರ ದರ್ಶನ ಮಾಡಲೇಬೇಕು. ನಾವು ನೋಡಿ ಈ ಕಡೆ ನಾಗಸಂದ್ರ ಈ ರೂಟ್ ಮೇಲೆ ಹೋಗ್ತಾ ಇದ್ದೀವಿ. ನೆಲಮಂಗ್ಲ ಸೈಡ್ ಬರುತ್ತೆ ಇದು, ಆ ರೂಟು ನೆಲಮಂಗ್ಲ ರೂಟು, ಆ ರೂಟ್ಗೆ ಹೋಗ್ತಾ ಇದ್ದೀವಿ. ಅಂದರೆ ತುಂಬ ಖುಷಿಯಾಗುತ್ತೆ ಈ ಸೈಡ್ ಹೋಗೋದಕ್ಕೆ. ಮಧುಗಿರಿ ಆ ಸೈಡು ಅಂದರೆ ನಂಗೆ ತುಂಬ ಇಷ್ಟ, ಯಾಕೆಂದರೆ ಕ್ಲೈಮೇಟ್ ಚೆನ್ನಾಗಿರುತ್ತೆ ಅಲ್ಲಿ. ಯಾವಾಗಲೂ ಬೆಂಗಳೂರು ನೋಡಿ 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 ಸಾಕಾಗಿ ವರ್ಷಕ್ಕೊಂದು ಸಲ ಇಲ್ಲ ಎರಡು ಸಲ ಈ ಥರ ಈ ಸೈಡ್ ಹೋಗಲೇಬೇಕು. ಬನ್ನಿ ನಮ್ಮ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಂದರೆ ಇದು ಬರೀ ಟ್ರಾವೆಲ್ ವೀಡಿಯೋನೇ ಆಗಿರುತ್ತೆ, ಇನ್ನು ಟೆಂಪಲ್ಗೆ ಹೋಗೋ ವೀಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಶಾರ್ಟ್ ಶಾರ್ಟಾಗಿ ವೀಡಿಯೋ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ಫ್ಯಾಮಿಲಿ ಸಮೇತ ಹೋಗ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಅಕ್ಕ, ಅಕ್ಕನ ಮಗಳು ಅವರಿಬ್ಬರು ಬಂದಿಲ್ಲ ಅಷ್ಟೇ. ಅದಕ್ಕೆ ಇಷ್ಟು ಜನ ಹೋಗ್ತಾ ಇರೋದಕ್ಕೆ ನನ್ನ ಮಗ ಲಾಸ್ಟಲ್ಲಿ ಅವನು ಲಾಸ್ಟಲ್ಲಿ ಕುತ್ಕೊಂಡು ಅವನು ವೀಡಿಯೋ ಮಾಡ್ಕೊತಾ ಇರೋದು ನೋಡಿ. ಅಂದರೆ ಚೆನ್ನಾಗಿದೆ. ಯಾವಾಗಂದರೆ ಲೆವೆನ್ ಓ ಕ್ಲಾಕ್ ಆಗಿತ್ತು. ನಾವು ಮನೆ ಬಿಡೋದು ಯಾವಾಗಲೂ ಮಿಸ್ ಆಯಿತು. ಈ ಸಲ ಟೈಮಿಂಗ್ಸ್ ಮಿಸ್ ಆಯಿತು. ಸಿಕ್ಸ್ ಓ ಕ್ಲಾಕ್ಗೆ ಬಿಡ್ತಾಯಿದ್ವಿ, ಈ ಸಲ ಲೆವೆನ್ ಓ ಕ್ಲಾಕ್ ಬಿಡ್ತಾಯಿದ್ದೀವಿ. ನೋಡಿ ಯಾವ ಥರ ಇದೆ ವೆದರು. ಆಯಿತು, ಶನಿವಾರ ಹೋಗಲೇಬೇಕು ಅಂದ್ಬಿಟ್ಟು ಅದಕ್ಕೆ ಒಂದು ಲೆವೆನ್ ಲೆವೆನ್ಗೆ ಇಷ್ಟು ಕೂಲಾಗಿತ್ತು ವೆದರ್ ನೋಡಿ. ಆ ಕಡೆ ಚೆನ್ನಾಗಿತ್ತು. ನಾವು ಹಿಂಗೆ ಹೋಗೋದಕ್ಕೆ, ಬಿಸಿಲಲ್ಲಿ ಹೋಗೋದಕ್ಕಿಂತ ಈ ಥರ ತಂಪು ವಾತಾವರಣದಲ್ಲಿ ಹೋಗೋಕ್ಕೆ ಎಷ್ಟು ಖುಷಿ ಆಯಿತು ನೋಡಿ. ಕ್ಲೈಮೇಟ್ ಹೇಳಿದ್ನಲ್ಲ, ಈ ಥರ ಇರುತ್ತೆ. ಅದಕ್ಕೆ ತುಂಬ ಇಷ್ಟಪಡ್ತೀನಿ ಈ ಕಡೆ ಪ್ಲೇಸೆಲ್ಲ ನಾನು. ಬನ್ನಿ ನೋಡೋಣ ಹೇಗಿದೆ ಜರ್ನಿ ಅಂತ. ಇದೇನಪ್ಪ ಅಂದರೆ ಇವಾಗ ಆಗಸ್ಟ್ ತಿಂಗಳಲ್ವಾ, ಎಲ್ಲ ಕಡೆ ಈ ಥರ ವೆದರ್ ಇರುತ್ತೆ. ನಾವು ಎರಡು ಟೈಮ್ ಬರ್ತೀವಿ ಅಂತ ಹೇಳಿದ್ವಲ್ಲ ಇಲ್ಲಿಗೆ, ಅದರಲ್ಲಿ ಮಾರ್ಚ್ ಒಂದು ಟೈಮ್ ಬರ್ತೀವಿ. ಅವಾಗ ಎಷ್ಟು ಬಿಸಿಲಿರುತ್ತೆ ಅಂದರೆ ಆ ಆವಾಗ ರಥೋತ್ಸವ ಇರುತ್ತೆ. ಅದಕ್ಕೋಸ್ಕರ ಆ ಕ್ಲೈಮ್ ಆ ಕ್ಲೈಮೇಟ್ಗಿಂತ ಈ ಕ್ಲೈಮೇಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರೈನಿ ಸೀಸನ್ ತುಂಬ ಇಷ್ಟಪಡ್ತೀನಿ. ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಕಡೆಯೂ ಇದೇ ಥರ ವೆದರ್ ಇರುತ್ತೆ. ಅದರಲ್ಲಿ ಈ ಥರ ವೆದರಲ್ಲಿ ಹೋಗೋಕೆ ಇಷ್ಟ. ಆ ಟೈಮಲ್ಲಿ ಅಂದರೆ ಮಾರ್ಚ್ ತಿಂಗಳಲ್ಲಾದರೆ ಸ್ವಲ್ಪ ಬಿಸಿಲಿರುತ್ತೆ ಹೋಗೋದಕ್ಕೆ. ಅದರಲ್ಲೂ ಬೆಟ್ಟದ ಸೈಡ್ ಅಲ್ವಾ, ಈ ಮಧುಗಿರಿ ಅಂದರೆ ಫೇಮಸ್ಸು, ಬೆಟ್ಟನೇ ಜಾಸ್ತಿ. ಅದರಿಂದ ತುಂಬ ಸೆಕೆ ಇರುತ್ತೆ, ಬಿಸಿಲು ಇರುತ್ತೆ. ಬೆಟ್ಟ ಹತ್ತೋವಾಗೂ ಸ್ವಲ್ಪ ಕಷ್ಟ ಆಗುತ್ತೆ. ಈ ಸಲ ಬೆಟ್ಟ ಹತ್ತಲೇಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಟ್ಟ ಹತ್ತೋದು ಒಂದು ವಿಡಿಯೋ ಮಾಡ್ಕೊತೀನಿ.
ಇವನು ಬಂದು ನಮ್ಮ ಅಕ್ಕನ ಮಗ ಪ್ರಶಾಂತ್, ಬೋಟಿ ತೊಗೊಂಡು ತಿಂತಾಯಿದ್ರು. ಮತ್ತು ಇವನು ನನ್ನ ಮಗ ಶ್ರೇಯಸ್. ಎಲ್ಲ ಮೊಬೈಲ್ಗಳು ಇಟ್ಕೊಂಬಿಟ್ಟು ಏನು ಮಾಡೋದು ಮಕ್ಳ ಕತೆ, ಮೊಬೈಲ್ ಪ್ರಪಂಚ ಆಗೋಗಿದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.